ಮಂಡ್ಯದ ಸರ್ಕಾರಿ ಐಟಿಐ ಕಾಲೇಜಿನಲ್ಲಿ ಕಿರಿಯ ತರಬೇತಿ ಅಧಿಕಾರಿಯಾಗಿ ವಯೋನಿವೃತ್ತಿಯಾದ ಎಂಇ ಸುಭಾಷ್ ಮೆಣಸಗರೆ ಅವರನ್ನು ಮಂಡ್ಯ ಸ್ನೇಹಿತರ ಬಳಗದ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ಸುಭಾಷ್ ಮಾತನಾಡುತ್ತಾ, ನನಗೆ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದಕ್ಕೆ ಆತ್ಮತೃಪ್ತಿ ಹಾಗೂ ಸಾವಿರಾರು ವಿದ್ಯಾರ್ಥಿಗಳ ಪಾಠ ಮಾಡಿದ ಹೆಮ್ಮೆ ಇದ್ದು, ಇದರಿಂದ ನನ್ನ ಜೀವನದ ಸಾರ್ಥಕತೆ ಪಡೆದಿದೆ. ಅದೇ ರೀತಿಯಲ್ಲಿ ಅಭಿಮಾನದಿಂದ ನೀವುಗಳು ಮಾಡಿರುವ ನಮ್ಮ ಸನ್ಮಾನಕ್ಕೆ ನಾನು ಪ್ರೀತಿಯಿಂದ ಆಭಾರಿಯಾಗಿದ್ದೇನೆ ಎಂದು ಭಾವುಕರಾದರು. ಈ ಸಂದರ್ಭದಲ್ಲಿ ಮಂಡ್ಯ ಸ್ನೇಹಿತರ ಬಳಗದ ಮಂಜೇಶ್ ಗೌಡ, ಲಿಂಗೇಗೌಡ, ದರ್ಸ್ಕುಪ್ಪೆ ಧನಂಜಯ, ಸಿದ್ದಪ್ಪ, ದೇವರಾಜೇಗೌಡ, ರಮೇಶ್, ನಾಗರಾಜ್, ಶೇಖರ್ ಸೇರಿದಂತೆ ಇತರರಿದ್ದರು.
ಜನಪರ ಕಾಳಜಿ ಇರ್ತಕ್ಕಂಥವ್ರು. ಯಾವುದೇ ಸಭೆ ಸಮಾರಂಭ ಆಗಲಿ, ಅವ್ರಿಗೊಂದು ಆಹ್ವಾನ ಸಿಕ್ಕರೆ ಸಾಕು, ಅಲ್ಲಿ ಹೋಗಿ ಒಂದು ವಿಸಿಟ್ ಮಾಡಿ ಒಂದು ವಿಶ್ ಮಾಡ್ತಕ್ಕಂಥದ್ದು ಅವ್ರನ್ನ ನಾವು ನೋಡ್ತೀವಿ. ನಾವೆಲ್ಲರೂ ಕಂಪೇರ್ ಮಾಡ್ಕೊಂಡ್ರೆ ಅವ್ರಿಗೆ ತುಂಬಾ ಒಂದು ಜನರ ಒಡನಾಟ ಇದೆ. ಏನೇ ಕಷ್ಟ ಆಗಲಿ, ಏನೇ ಸುಖ ಆಗಲಿ, ನಾನು ಕೂಡ ಹಲವಾರು ಜೊತೆ ಅವ್ರ ಜೊತೆ ಭಾಗವಹಿಸಿದ್ದೀನಿ. ಏನೇ ಕಷ್ಟ ಸುಖ ಆದ್ರೂ ಕೂಡ ಅಲ್ಲಿ ಹೋಗಿ ನಿಂತ್ಕೊಂಡು ಆ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಒಂದು ಗುಣವನ್ನು ಅವರು ಬೆಳೆಸ್ಕೊಂಡಿದ್ದಾರೆ.
ನೀರು ಬರ ನೋಡ್ತೀನಿ.
ನನಗೆ ಅವರು, ನಾನು ಮದ್ದೂರಲ್ಲಿ ಉಪನ್ಯಾಸಕ ವೃತ್ತಿಯಲ್ಲಿ ಇದ್ದಾಗ ನಮ್ಮ ಬಸವರಾಜ್ ಇದ್ರು ದೇವಸ್ಥಾನದಲ್ಲಿ. ಅವರು ನಾನು ಮದ್ದೂರಲ್ಲಿ ಕೂಡ ಸ್ವಲ್ಪ ಪರಿಚಯ ಇತ್ತು. ಆಮೇಲೆ ಅವ್ರಿಗೆ ನಾನು ಎಲೆಕ್ಷನ್ ಡ್ಯೂಟಿಗೆ ಹೋಗಿದ್ದೆ. ಆಗ ನಿಮ್ಗೆ ಬಂದೆಲ್ಲ ಹೋಯ್ತಿದ್ರು. ಅವ್ರು ಸುಮ್ಮನೆ ಪರಿಚಯ ಅಷ್ಟೇ. ಆ ನಂತರ ನಾನು ಎಕ್ಸ್ ಮುನ್ಸಿಪಲ್ ಕಾಲೇಜಿಗೆ ಬಂದಾಗ ನನಗೆ ಸಹೋದ್ಯೋಗಿ ಆದರು. ಅಲ್ಲಿಂದ ಈಚೆಗೆ ನಮ್ಮ ಅವರ ಸ್ನೇಹ ತುಂಬ ಚೆನ್ನಾಗಿ ಬಂತು. ಹಾಗಾಗಿ ಅವರಿಗೆ ಇವತ್ತು ವಯೋನಿವೃತ್ತಿ ಹೊಂದಿದ್ದಾರೆ. ಅವ್ರಿಗೆ ಭಗವಂತ ಅವರ ಕುಟುಂಬಕ್ಕೆ, ಅವ್ರಿಗೆ ಅವರ ಆಯುಸ್ಸು, ಆರೋಗ್ಯ, ಸಂಪತ್ತನ್ನು ಕೊಡಲಿ ಅಂತ ಹೇಳಿ ನಾನು ಇವತ್ತು ನನಗೆ ಮಾತಾಡ್ತಕ್ಕಂಥ ಅವಕಾಶ ಕೊಟ್ಟಂತ ಎಲ್ಲರಿಗೂ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಈಗ
ಹಂಗೆ ಒಂದು ಫೋಟೋ
ನಾವೆಲ್ಲ ಕೂಡ ಒಂದು ಅಭಿನಂದನಾ ಸಮಾರಂಭವನ್ನು ಇಟ್ಕೋಬೇಕು, ಸನ್ಮಾನ ಇಟ್ಕೋಬೇಕು ಅಂತ ಹೇಳಿ ಅವ್ರಿಗೆ ಕೇಳ್ಕೊಂಡಾಗ, ಆಯಿತು, ಇವತ್ತು ನಾನು ಬರ್ತೀನಿ ಅಂತ ಒಪ್ಕೊಂಡು, ಮೊದಲು ಸುಭಾಷ್ ಅವ್ರಿಗೆ ನಾನು ಸ್ವಾಗತವನ್ನು ಕೋರ್ತಾ, ಹಾಗೂ ನಮ್ಮೆಲ್ಲರ ನಿನ್ನೆ ಹಾಕಿರ್ತಕ್ಕಂಥ ಕರೆಗೆ ಓಗೊಟ್ಟು ಆಗಮಿಸಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಸುಭಾಷ್ ಅವ್ರ ಬಗ್ಗೆ ಏನು ಹೇಳ್ಬೇಕಾಗಿಲ್ಲ, ಎಲ್ಲರಿಗೂ ಕೂಡ ಗೊತ್ತಿದೆ. ಸುಭಾಷ್ ಅವರು ಕೂಡ ನಮಗೆ ತುಂಬಾ ಆತ್ಮೀಯ ಸ್ನೇಹಿತರಲ್ಲಿ ಒಬ್ರು, ತುಂಬಾ ಒಡನಾಡಿಗಳು, ತುಂಬಾ ಜನಪರ ಕಾಳಜಿ ಇರ್ತಕ್ಕಂಥವ್ರು. ಯಾವುದೇ ಸಭೆ ಸಮಾರಂಭ ಆಗಲಿ, ಅವ್ರಿಗೊಂದು ಆಹ್ವಾನ ಸಿಕ್ಕರೆ ಸಾಕು, ಅಲ್ಲಿ ಹೋಗಿ ಒಂದು ವಿಸಿಟ್ ಮಾಡಿ ಒಂದು ವಿಶ್ ಮಾಡ್ತಕ್ಕಂಥದ್ದು ಅವ್ರನ್ನ ನಾವು ನೋಡ್ತೀವಿ. ನಾವೆಲ್ಲರೂ ಕಂಪೇರ್ ಮಾಡ್ಕೊಂಡ್ರೆ ಅವ್ರಿಗೆ ತುಂಬಾ ಒಂದು ಜನರ ಒಡನಾಟ ಇದೆ. ಏನೇ ಕಷ್ಟ ಆಗಲಿ, ಏನೇ ಸುಖ ಆಗಲಿ, ನಾನು ಕೂಡ ಹಲವಾರು ಜೊತೆ ಅವ್ರ ಜೊತೆ ಭಾಗವಹಿಸಿದ್ದೀನಿ. ಏನೇ ಕಷ್ಟ ಸುಖ ಆದ್ರೂ ಕೂಡ ಅಲ್ಲಿ ಹೋಗಿ ನಿಂತ್ಕೊಂಡು ಆ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಒಂದು ಗುಣವನ್ನು ಅವರು ಬೆಳೆಸ್ಕೊಂಡಿದ್ದಾರೆ.
ನೀರು ಬರ ನೋಡ್ತೀನಿ.
ನನಗೆ ಅವರು, ನಾನು ಮದ್ದೂರಲ್ಲಿ ಉಪನ್ಯಾಸಕ ಇದ್ದಾಗ ನಮ್ಮ ಬಸವರಾಜ್ ಇದ್ರು ದೇವಸ್ಥಾನದಲ್ಲಿ. ಅವರು ನಾನು ಕೂಡ ಸ್ವಲ್ಪ ಪರಿಚಯ ಇತ್ತು. ಆಮೇಲೆ ಅವ್ರ ಜೊತೆ ನಾನು ಎಲೆಕ್ಷನ್ ಡ್ಯೂಟಿಗೆ ಹೋಗಿದ್ದೆ. ಆಗ ಸುಮ್ಮನೆ ಬಂದೆಲ್ಲ ಹೋಗ್ತಿದ್ರು. ಅವ್ರು ಸುಮ್ಮನೆ ಪರಿಚಯ ಅಷ್ಟೇ. ಆ ನಂತರ ನಾನು ಎಕ್ಸ್ ಮುನ್ಸಿಪಲ್ ಕಾಲೇಜ್ ಬಂದಾಗ ನನಗೆ ಸಹೋದ್ಯೋಗಿ ಆದರು. ಅಲ್ಲಿಂದ ಈಚೆಗೆ ನಮ್ಮ ಅವರ ಸ್ನೇಹ ತುಂಬ ಚೆನ್ನಾಗಿ ಬಂತು. ಹಾಗಾಗಿ ಅವರಿಗೆ ಇವತ್ತು ವಯೋನಿವೃತ್ತಿ ಹೊಂದಿದ್ದಾರೆ. ಅವರಿಗೆ ಭಗವಂತ ಅವರ ಕುಟುಂಬಕ್ಕೆ, ಅವ್ರಿಗೆ ಅವರ ಆಯುಸ್ಸು, ಆರೋಗ್ಯ, ಸಂಪತ್ತನ್ನು ಕೊಡಲಿ ಅಂತೇಳಿ ನಾನು ಇವತ್ತು ನನಗೆ ಮಾತಾಡ್ತಕ್ಕಂಥ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ಮಾತು. ನಮಸ್ಕಾರ.
ಹಂಗೆ ಒಂದು ಫೋಟೋ ಮಾಡ್ಬಿಡಿ.